ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕಿಯವತಿ, ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕಿಯವತಿ, ಮುಪ್ಪಿನಾಕಿ ಮಿಗಿಲಾದ ಮುಪ್ಪಿನಾಕಿ ಮಿಗಿಲಾದ ಮೂರ್ತಿ ಜಯ ನಾಮ
ಮೂರ್ತಿ ಪಾರ್ವತಿ ಬೆಳಗುವೆನಾರುತಿ, ಪಾರ್ವತಿ ಬೆಳಗುವೆನಾರುತಿ, ತಾಯಿ ಜಗನ್ನ ಮಾತೆ, ಜಗ ತಾಯಿ ಜಗನ್ನ ಮಾತೆ, ಬೆಳಗುವೆ ಪಾರ್ವತಿ.
ಜಯ ನಮ ಜಗತ್ತಾಯಿ ಜಗನ್ ಜಗ ಜಯ ನಮ್ಮ ಪಾರ್ವತಿ.
ಆ
ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳಿ ತಳಿಸುವ ಸೂರ್ಯನ, ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳಿ ತಳಿಸುವ ಸೂರ್ಯನವ ಮಗನ ಹಡದೆ ಮಗ.
ವರ್ತಿ ವರ್ತಿ.
ಹ್ಮ್ ನೈಬಾ ಕ್ಯಾಲಿ.
ಚಾಲೀಚ ಹಾ ಚಾಲು ಕರೋ.
ಹ್ಮ್
ಹಾ ಹಾ
ಹ್ಮ್ ಏನ್ ಮಾಡ್ಬೇಕಾಗ್ಯದಪ್ಪ ಈಗ?
ಹಾ ಏನ್ ಮಾಡ್ಬೇಕ ತಂಗಿ?
ಒಂಬತ್ತು ಗಂಟೆಗೆ ಚಾಲೂ ಮಾಡಿದ್ವಿ, ಟೈಮ್ ಎಟ್ಟಾಗೈತಿ ಈಗ?
ಹಾ ಟೈಮ್ ಆಯ್ತಲ್ಲ.
ಹೊಳ್ಳಿ ಐದಾಗ್ಲಕ್ಕ ಬಂದೈತಿ.
ಹೌದು ಹೌದಲ್ಲ.
ಅದಕ್ಕಿನ್ನ ನಮ್ಮದು ಮುಂಜಾನೆ ಹಿಡ್ಕೊಂಡಿನ ಊಟ ಇಲ್ಲ ಏನಿಲ್ಲ, ನಾಷ್ಟಾ ಮಾಡ್ಕೊಂಡು ಸ್ಟೇಜ್ ಮ್ಯಾಗ ಹತ್ತಿ ಐದು ಗಂಟೆಕಂದ್ರ ಮಂಗಳಾರತಿ ಮಾಡೋದೈತಿ.
ಹಾ ಹೌದು ಹೌದು.
ಅದಕ್ಕೆ ಸಣ್ಣದೊಂದ ಕ್ಯಾಲಿ ಅಂದು ಮಂಗಳಾರತಿ ಹೇಳ್ರಿ.
ಮಂಗಳಾರತಿ ಮಾಡು ನಡೀಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬಾಕ ಕಂಡಾಳಕ
ಮುಖ್ಯ ನೀತಿಯಲ್ಲಿ ನೆಲ್ಲೂರ ಮುಖ್ಯ
ನೆಲ್ಲೂರ ನಿಂಬಾಕ ಕಂಡಾಳಕ
ನೀತಿಯಲ್ಲಿ
ನೆಲ್ಲೂರ ನಿಂಬಾಕ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುದ್ದುಗಂಡ ನೀತಿಯಲ್ಲಿ ನೆಲ್ಲೂರ ನಿಮಗ ಮುದ್ದುಗಂಡ ನೀತಿಯಲ್ಲಿ ನೆಲ್ಲೂರ ನಿಮಗ.
ಕನ್ನಡಕ ನೆಲ್ಲೂರ ನಿಮ್ಮಕ ಕನ್ನಡಕ ನೆಲ್ಲೂರ ನಿಮ್ಮಕ.
ಏ ಯತಿಯಾಗಿ ಬಂದದಿ ನಮ್ಮನೆ ತನಕ.
ಹೌದವ.
ಆಗತಿಗೆಡಿ ಶಿವ ನಿನಗ್ಯಾರಿಲ್ಲೋ ದೇಕ. ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೆಡಿ ಶಿವ ನಿನಗ್ಯಾರಿಲ್ಲೋ.
ತನಕ ದೇಕ.
ಭಿಕ್ಷಾ ಬೇಡಿದಿ ಮಾಂಸ ತಿನ್ನುವಾಗ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬ.
ತನಕ ನೀತಿಯ ನೆಲ್ಲೂರ ನಿಮ್ಮಕ ಕನ್ನಡಕ ನೀತಿ ನೆಲ್ಲೂರ ನಿಮ್ಮಕ.
ನೀತಿಯಲ್ಲಿ ಮುದ್ದುಗಂಡ ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುದ್ದುಗಂಡ ನೀತಿಯಲ್ಲಿ ನೆಲ್ಲೂರ ನಿಮಗ ಮುದ್ದುಗಂಡ ನೀತಿಯಲ್ಲಿ
ಕನ್ನಡಕ ನೆಲ್ಲೂರ ನಿಮ್ಮಕ ಕನ್ನಡಕ ನೀತಿ ನೆಲ್ಲೂರ ನಿಮ್ಮಕ.
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ.
ಹೌದವ.
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ. ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು ನಕ್ಕ. ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲ.
ತಕ ನೀತಿಯ ನೆಲ್ಲೂರ ನಿಮ್ಮಕ ಕನ್ನಡಕ ನೀತಿಯ ನೆಲ್ಲೂರ ನಿಮ್ಮಕ.
ನೀತಿಯಲ್ಲಿ ಮುದ್ದುಗಂಡ ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುದ್ದುಗಂಡ ನೀತಿಯಲ್ಲಿ
ಕನ್ನಡಕ ನೀತಿ ನೆಲ್ಲೂರ ನಿಮ್ಮಕ ಕನ್ನಡಕ ನೀತಿಯಲ್ಲಿ ನೆಲ್ಲೂರ ನಿಮ್ಮಕ.
ಮುದ್ದುಗಂಡ ನೀತಿಯಲ್ಲಿ
ಏ ಡಂಬರ ಚೆನ್ನವನ ಡೊಳ್ಳಿನ ಲ್ಯಾಕ.
ಹೊಡಿ ಹೊಡಿ
ಆನಸಿದರಂದೇತ ಎದಿಯಾಗ ದಕ್ಕ. ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದೇತ ಎದಿಯಾಗ
ಲಕ ಲಕ.
ಮ್ಯಾದರ ಕ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ನೀತಿಯ ನೆಲ್ಲೂರ ನಿಮ್ಮಕ ಕನ್ನಡಕ ನೀತಿಯ ನೆಲ್ಲೂರ ನಿಮ್ಮಕ.
ನೀತಿಯಲ್ಲಿ ಮುದ್ದುಗಂಡ ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ
ಏ ಶುಗ್ಲಾದೇವಿಗೆ ಭಿಕ್ಷಾ ಬೇಡೋದಕ್ಕ
ಏನ್ ಮಾಡ್ಯಾಳವ?
ಆ ಶರಣರ ನಿಂತಾರ ನಿನ್ನ ಎಡ ಬಲಕ. ಏ ಶುಗ್ಲಾದೇವಿಗೆ ಭಿಕ್ಷಾ ಶರಣರ ನಿಂತಾರ ನಿನ್ನ ಎಡ
ಬೇಡದಕ್ಕ
ಬಳಗ
ಸತ್ವ ಇದ್ದವ ನೀನೆ ಸತ್ಯಕ ನಾಗಮ್ಮ ಪಡೆದಾಳ ಸಂಜೀವ.
ಪದಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ ಮುಕ್ತಿ
ಕಂಡಾಳಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ
ಏ ನೀ ಬಾರೋ ನನ್ನ ಯಂಕಚಿತನಕ.
ತನಕ
ಹೌದುವಾ?
ಆ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ. ಏ ನೀ ಬಾರೋ ನನ್ನ ಯಂಕಚಿ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ.
ತನಕ ಪದಕ
ರಾಮಚಂದ್ರನ ಕವಿಯ ನಾಜುಕ ಸಾವಿಸ ಪದವಿಯ ಸಾವಿಲ್ಲೋ.
ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕರ್ನಾಟಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ
ಮುಗ್ಗಿ
ಪಡದಾಳಕ ನೀತಿಯ ನೆಲ್ಲೂರ ನಿಂಬಾಕ.
ನೀತಿಯಲ್ಲಿ ನಿಮ್ಮ
ಹ್ಮ್ ಬಾ.
ತಡಿ ತಗೋ ಇವು. ಏ ತಗೋರ ಮುತ್ತು.
ಗಣಪತಿ ಭೀಮನ ಗಣಪತಿ ಭೀಮನವರು ಏನೋ ಈ ಚಿಕ್ಕ ಕಲೆಯನ್ನು ಕಂಡು ಇಪ್ಪತ್ತೊಂದು ರೂಪಾಯಿ ಕೂಡ ಕಾಣಿಕೆ ಕೊಟ್ಟಿದ್ದಾರೆ.
ಈ ಚಿಕ್ಕ ಕಲೆಯನ್ನು
ಧನ್ಯವಾದಗಳು.
ಪಾರ್ವತಿ ಬೆಳಗುವೆ ನಾರೋತಿ ಜಯ ನಮ ಪಾರ್ವ ಬೆಳಗುವೆ ನಾರೋತಿ ಜಗಂತಾಯಿ ಜಗನ್ನ ಜಗಂತಾಯಿ ಜಗನ್ನ ಮಾತೆ ಜಯ ನಮ.
ಪಾರ್ವತಿ ಜಯ ಪಾರ್ವತಿ ಪಾರ್ವತಿ ಜಗನ್ನ ಮಾತೆ ಜಗ ಮಾತೆ ಪಾರ್ವತಿ ಬೆಳಗು ಪಾರ್ವತಿ ಜಯ ಪಾರ್ವತಿ ಬೆಳಗು ಪಾರ್ವತಿ ತಾಯಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ನಮ ಪಾರ್ವತಿ ಆ.
ನಮ್ಮ ಜಗತ್ತಾಯಿ ಜಗತ್ತಾಯಿ
ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕಿಯವತಿ, ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕಿಯವತಿ, ಮುಪ್ಪಿನಾಕಿ ಮಿಗಿಲಾದ ಮುಪ್ಪಿನಾಕಿ ಮಿಗಿಲಾದ ಮೂರ್ತಿ ಜಯ ನಾಮ.
ಮೂರ್ತಿ ಪಾರ್ವತಿ ಬೆಳಗುವೆನಾರುತಿ ಪಾರ್ವತಿ ಬೆಳಗುವೆನಾರುತಿ ತಾಯಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ನಗುವೆ ಪಾರ್ವತಿ ಆ.
ಜಯ ನಮ ಜಗತ್ತಾಯಿ ಜಗನ್ ಜಯ ನಮ
ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳೆ ತಳಿಸುವ ಸೂರ್ಯನ, ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳೆ ತಳಿಸುವ ಸೂರ್ಯನವ, ಮಗನ ಹಡದೆ ಮಂಗಲ ಮಗನ ಹಡದೆ ಮಂಗಲ ಮೂರ್ತಿ ಜಯ ನಾಮ.
ವತಿ ಮೂರ್ತಿ ಪಾರ್ವತಿ ಬೆಳಗುವೆನಾರುತಿ ಪಾರ್ವತಿ ಬೆಳಗುವೆನಾರುತಿ ಜಗನ್ನ ಮಾತೆ ಜಗ ತಾಯಿ ಜಗನ್ನ ಮಾತೆ ನಮ ಪಾರ್ವತಿ ಆ.
ಜಯ ನಮ ಜಗತ್ತಾಯಿ ಜಗತ್ತಾಯಿ ಜಗನ್ ಜಯ ನಮ
ಸಿಂಧು ಬಲಳ ಸಲವೀದ ಶಕ್ತಿ ಕಂದ ಅಪ್ಪನ ಕರದೋಳು, ಸಿಂಧು ಬಲಳ ಸಲವೀದ ಶಕ್ತಿ ಕಂದ ಅಪ್ಪನ ಕರದೋಳು ಎತ್ತಿ ಬಂದು ಬಾಳಿಗೆರ್ಯಾಗ ಬಂದು ಬಾಳಿಗೆರ್ಯಾಗ.
ಯತಿ ನಿಂತೆ ನಿಂತೆ ಜಯ ನಮ ಪಾರ್ವತಿ
ನಮ ಪಾರ್ವತಿ ಬೆಳಗುವೆನಾರುತಿ ಪಾರ್ವತಿ ಬೆಳಗು
ಜಯ ನಮ ಪಾರ್ವತಿ ಆರುತಿ ಜಗತ್ತಾಯಿ ಜಗತ್ತಾಯಿ ಜಗನ್ನ ಮಾತೆ ಜಯ ನಮ ಪಾರ್ವತಿ.
ಜಗತ್ತಾಯಿ ಜಗನ್ನ ಮಾತೆ ಜಗತ್ತಾಯಿ ಜಗನ್ನ ಮಾತೆ ಪಾರ್ವ ಆ.
ಏ ಬಾ ಆಜ.
ಅವನು ಏನು?
ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.
ದೇವ.
ನಮಸ್ಕಾರಪ್ಪ.
ನಮಸ್ಕಾರ ಎಲ್ಲರಿಗೂ.